Nimma saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಒಂದು ಸಣ್ಣ ಕಟ್ಟು ಸಬ್ಬಸಿಗೆ ಸೊಪ್ಪಿನಿಂದ ಇನ್ಸ್ಟಂಟಾಗಿ ಯಾವ ರೀತಿ ಪಡ್ಡು ಮಾಡ್ಬೇಕು ಅನ್ನೋದು ತೋರ್ಸತ್ತೀನಿ ರೀ. ಭಾಳ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಬಟ್ ಒಂದು ಒಳ್ಳೆ ಟೇಸ್ಟ್ ಇರ್ತೈತಿ ಮತ್ತು ಭಾಳ ಆರೋಗ್ಯಕ್ಕೂ ಒಳ್ಳೆಯದು. ಸೊಪ್ಪಿನ ಪಲ್ಯದಿಂದ ಏನು ಮಾಡಿದ್ರು ಅದು ಒಳ್ಳೇದು ಹೌದಿಲ್ಲ ರೀ. ಹಾಗಾಗಿ ಈ ಇನ್ಸ್ಟಂಟ್ ಆಗಿರುವಂಥ ಸಬ್ಬಸಿಗೆ ಸೊಪ್ಪಿನ ಪಡ್ಡು ಯಾವ ರೀತಿ ಮಾಡ್ಬೇಕು ಅನ್ನೋದು ನಿಮ್ಗೆ ಶೇರ್ ಮಾಡತ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದೈತೆ ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರೀಲಕ್ಕೆ ಹೋಗಬೇಡ್ರಿ. ಇವಾಗ ನೋಡ್ಕೊಂಬರ್ನು ಬರ್ರಿ.
ನೋಡ್ರಿ, ಒಂದು ಮಿಕ್ಸಿಂಗ್ ಬೌಲನ್ನು ತಗೋಬೇಕು. ಇದಕ್ಕೆ ನಾನು 1 ಕಪ್ ಆಗಷ್ಟ ಈ ಚಿರೋಟಿ ರವಾ, ಉಪ್ಪಿಟ್ಟು ರವಾ ಬರ್ತೈತಲ್ಲ, ಆ ರವಾನ ಹಾಕೋಬೇಕು. ನೀವು ಯಾವ ಕ್ವಾಂಟಿಟಿ ಆದರೂ ಮಾಡ್ಕೋರಿ, ನಾನು ಮೆಜರ್ಮೆಂಟ್ ಹೇಳತ್ತೀನಿ ಅಷ್ಟೆ. ನೋಡ್ರಿ, ನಾನು 1 ಕಪ್ಪ ರವಾ ತೊಗೊಂಡಿನಲ್ಲ, ಅದ ಕಪ್ಪರ್ಲೇನ ಅರ್ಧ ಕಪ್ ಆಗಷ್ಟು ಅಕ್ಕಿ ಹಿಟ್ಟನ್ನು ತಗೋಬೇಕು. ಅಕ್ಕಿ ಹಿಟ್ಟ ಮನೆ ಒಳಗೆ ರೆಡಿ ಮಾಡ್ಕೋಬಹುದು ಅಥವಾ ಮಾರ್ಕೆಟ್ ಒಳಗೆಲ್ಲ ಸಿಗ್ತೈತ್ಲೆ, ಅದನ್ನಾದರೂ ತಗೋಬಹುದು. ಇದಕ್ಕೆ ನೋಡ್ರಿ, ಸಬ್ಬಸಿಗೆ ಸೊಪ್ಪನ್ನು ಕಟ್ ಮಾಡಿ ಸ್ವಚ್ಛಂಗೆ ತೊಳೆದು ಇದಕ್ಕೆ ಹಾಕೊಂಡಿನಿ. ಸಬ್ಬಸಿಗೆ ಸೊಪ್ಪು ನೀವು ಜಾಸ್ತಿ ಬೇಕಾದ್ರೂ ಹಾಕೋರಿ. ನಾನು ಯಾವ ಕಪ್ಲೆ ಈ ಅಕ್ಕಿ ಹಿಟ್ಟಾಗಲಿ ರವಾ ಆಗಲಿ ತೊಗೊಂಡಿನಲ್ಲ, ಅದ ಕಪ್ಲೆ ನಾನು ಈ ಸಬ್ಬಸಿಗೆ ಸೊಪ್ಪನ್ನು ತೊಗೊಂಡಿನಿ. ಜಾಸ್ತಿ ಆದರೂ ತೊಗೋಬಹುದು. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕೋಬೇಕು. ಇದಕ್ಕೆ ಒಂದು ಸ್ವಲ್ಪನ ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಇದಕ್ಕೆ ಒಂದು 2 ಹಸಿಮೆಣಸಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಯಾವ ಕಪ್ಲೆ ನೀವು ಈ ರವಾನ ತೊಗೊಂಡಿರ್ತೀರಲ್ಲ, ಅದ ಕಪ್ಲೆನ 1 ಕಪ್ ಆಗಷ್ಟು ಗಟ್ಟಿ ಮೊಸರನ್ನು ತಗೋಬೇಕು. ಮೊಸರು ಇನ್ನೂ ಜಾಸ್ತಿ ಬೇಕಾದರೂ ಆ್ಯಡ್ ಮಾಡ್ಕೋರಿ, ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ನನಗೆ 1 ಕಪ್ ರವಕ್ಕೆ 1 ಕಪ್ ಮೊಸರು ಸಾಕು. ಅಥವಾ ಮೊಸರು ಕಡಿಮೆ ಇದ್ರೆ ಅರ್ಧ ಕಪ್ ಹಾಕಿದ್ರು ನಡಿತೈತಿ. ಅರ್ಧ ಕಪ್ಗಿಂತ ಕಡಿಮೆ ಹಾಕಬೇಡ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡ್ಬಿಟ್ಟ ಇನ್ನೂ ಒಂದು ಅರ್ಧ ಗ್ಲಾಸ ನೀರು ಹಾಕೊಂಡ್ಬಿಟ್ಟ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೀರು ಒಮ್ಮೆ ಹಾಕಬೇಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಕ್ರಿ. ಒಮ್ಮೆ ಹಾಕಿದ್ರೆ ಅದು ನೀರು ನೀರು ಆಗಿಬಿಡ್ತಂದ್ರೆ ಅದು ಮೆಜರ್ಮೆಂಟ್ ಕರೆಕ್ಟ್ ಬರಲ್ಲಲ್ಲ. ನೋಡ್ರಿ, ಇನ್ನೂ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಇನ್ನೊಂದು ಅರ್ಧ ಗ್ಲಾಸ್ ನೀರನ್ನು ಹಾಕೊಂಡ್ಬಿಟ್ಟ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ಈಜಿ ಐತಿ ಮತ್ತು ಹೆಲ್ತಿಗೂ ಭಾಳ ಒಳ್ಳೇದಲ್ರಿ. ಕೆಲವೊಬ್ರು ಸಬ್ಬಸಿಗೆ ಸೊಪ್ಪು ತಿನ್ನಂಗಿಲ್ಲ ಅನ್ನೋರಿಗೆ ಮಕ್ಕಳಿಗೆಲ್ಲ ಈ ರೀತಿ ಪಡ್ಡು ಒಳಗೆ ನಾವು ಈ ರೀತಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ ಪಡ್ಡು ಮಾಡಿ ಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರ ನೋಡ್ರಿ. ಈ ರೀತಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಚಿಟಿಕೆ ಆಗಷ್ಟು ಸೋಡಾನ ಹಾಕೋಬೇಕು. ಸೋಡಾ ಯಾಕೆ ಹಾಕೋಬೇಕಪ್ಪ ಅಂದ್ರೆ ನಾವು ಇನ್ಸ್ಟಂಟಾಗಿ ಮಾಡೋರು ಇರ್ತೀವಲ್ಲ, ಆ ಕಾರಣಕ್ಕೆ ಸೋಡಾ ಹಾಕೊಳತ್ತೀನಿ. ನಿಮ್ಗೆ ಟೈಮ್ ಇದ್ರೆ ಸೋಡಾ ಸ್ಕಿಪ್ ಮಾಡಿ 1-2 ತಾಸು ಇದನ್ನು ನೆನೆಲಕ್ಕ ಬಿಟ್ಟುಬಿಡ್ರಿ. ಇವಾಗ ನಾನು ಸೋಡಾ ಹಾಕಿನಲ್ಲ, ಇನ್ಸ್ಟಂಟಾಗಿ ಮಾಡ್ಕೊಳ್ಳೋದ್ರಿಂದ ನೆನೆಲಕ್ಕಿಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡಿದ್ರ ಪ್ಲೇ ಒಂದು ಸೈಡ ನಾನು ಈ ತವಾ ಅಂದ್ರೆ ಪಡ್ಡು ತವಾನ ನಾನು ಕಾಯ್ಲಕ್ಕ ಇಟ್ಕೊಂಡಿದ್ನಿ. ಅದು ಕಾದೈತಿ. ಇದಕ್ಕೆಲ್ಲ ಕಡೆ ಎಣ್ಣೆ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಅಲ್ಲಾಡ್ಸಿದ್ರೆ ಎಲ್ಲ ಕಡೆ ಹತ್ತೈತಲ್ಲ. ಅದಾದ್ಮೇಲೆ ನೋಡ್ರಿ, ನಾವೇನ ಈ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಹಿಟ್ಟನ್ನು ಇದಕ್ಕೆ ಹಾಕೋಬೇಕು. ಸಿಂಪಲ್ ಆಗಿರ್ತೈತಿ, ಭಾಳ ಅಂದ್ರೆ ಭಾಳ ಈಸಿಯಾಗಿರುವಂಥದ್ದು ಮತ್ತು ಭಾಳ ಟೇಸ್ಟಾಗಿರ್ತೈತಿ. ಎಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡೋಕೆ ಬಿಡಬೇಕು. 1-2 ಮಿನಿಟ್ವರೆಗೂ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡಿರಿ. ಹೈ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ರೆ ಹೊತ್ತಿ ಬಿಡ್ತೈತಿ ಮತ್ತು ಒಳಗೆಲ್ಲ ಕರೆಕ್ಟಾಗಿ ಬೆಂದಿರಂಗಿಲ್ಲ. ಈ ಸಬ್ಬಸಿಗೆ ಸೊಪ್ಪಾಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಎಲ್ಲ ನೀಟಾಗಿ ಫ್ರೈ ಆಗಬೇಕಲ್ಲ, ಆ ಕಾರಣಕ್ಕೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ 1-2 ಮಿನಿಟ್ವರೆಗೂ ಇದನ್ನು ಫ್ರೈ ಮಾಡ್ಕೊಂಡ್ರೆ ಸಾಕು.
ನೋಡ್ರಿ, ಇವಾಗ ಎಲ್ಲನೂ ಈ ರೀತಿ ನೀಟಾಗಿ ತಿರುವಿ ಹಾಕೊಂಡ್ಬಿಟ್ಟು ಮತ್ತೊಂದು ಸಾರಿ ಈ ಸೈಡನ್ನು ಒಂದು 2 ಮಿನಿಟ್ವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಫೈನಲಾಗಿ ಈ ಸೈಡನ್ನು ಫ್ರೈ ಮಾಡ್ಕೊಂಡೇನಿ. ನೋಡ್ತಿರ್ಬೋದು ಎಷ್ಟು ಸೂಪರಾಗಿ ಬಂದೈತಿಲ್ಲ, ಅಷ್ಟು ಟೇಸ್ಟಾಗಿನೂ ಇರ್ತೈತಿ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದೈತೆ ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ವಿಡಿಯೋ ಇಷ್ಟ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.